ರೈತರನ್ನ ಇವತ್ತು ಈ ರೀತಿಯ ನೆಲದ ಮೇಲೆ ಕೂಡಿಸಿಟ್ಟು ಮಹಾ ಅಪರಾಧವನ್ನ ಮಾಡಿದರೆ. ಇಡೀ ಜಗತ್ತು ನಡೀತಾ ಇರೋದೇ ಈ ರೈತರ ದುಡಿಮೆಯಿಂದ, ಬೆವರಿಂದ ಅಂತ ನೆನಪಿಟ್ಟುಕೊಂಡು ಯಾರು ಈ ರೀತಿಯ ಹೋರಾಟವನ್ನ ಮಾಡದೆ ಅವರ ಮನೆ ಬಾಗಿಲಿಗೆ ಬಂದು ನಿಮ್ಮ ಕಷ್ಟ ಸುಖ ಏನು ಅಂತ ಕೇಳ್ಕೊಂಡು ಬಗೆಹರಿಸಬೇಕಾದಂತ ಸರ್ಕಾರ, ಜನಪ್ರತಿನಿಧಿಗಳು ಇವತ್ತು ರೈತರನ್ನ ನೆಲದ ಮೇಲೆ ಕೂಡಿಸಿದೆ. ಈ ನೆಲದ ಮೇಲೆ ಕೂಡಿಸಿದಂತ ಸರ್ಕಾರ, ರಾಜಕಾರಣಿಗಳು, ಸಕ್ಕರೆ ಕಾರ್ಖಾನೆಯ ಮಾಲೀಕರಿಗೆ ಧಿಕ್ಕಾರ ಹೇಳ್ತಾ ಇದ್ದೇನೆ ನಾನು. ನೀವು ಹೊಟ್ಟಿಗೆ ಏನ್ ತಿಂತೀರಿ? ಇವತ್ತು ಈ ರೀತಿಯ ನೆಲದ ಮೇಲೆ, ಬೀದಿ ಮೇಲೆ ರೈತರನ್ನು ಕೂಡಿಸ್ತೀರಿ ಅಂತಂದ್ರೆ ನಾಚಿಕೆ, ಮಾನ, ಮರ್ಯಾದೆ ಎಲ್ಲಿಟ್ಟಿದ್ದೀರಿ ನೀವು? ನೀವು ಹೊಟ್ಟಿಗೆ ಅನ್ನ ತಿಂತಾ ಇಲ್ಲ, ಹೇಲ್ ತಿಂತಾ ಇದ್ರಿ ನೀವು. ರೈತರಿಂದ ಬದುಕಿಲ್ಲ, ರೈತರ ಓಟು ಬೇಕು ನಿಮಗೆ, ರೈತರ ಕಷ್ಟ ಸುಖ ಬೇಡವಾ ನಿಮಗೆ? ಇಂಥ ವಿಚಿತ್ರ ವಾತಾವರಣದಲ್ಲಿ, ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ರೈತರು ಮೂರು ಸಾವಿರದ ಐನೂರು ಅಂತ ಹೇಳಿದರೆ ಅದರ ಅರ್ಥ ಸರಿಯಾಗಿ ಯೋಚನೆ, ಯೋಜನೆ, ಅದರ ಬೆಲೆ, ಬೆವರು, ಕಷ್ಟ ಎಲ್ಲವನ್ನೂ ಲೆಕ್ಕ ಹಾಕೇ ಕೇಳಿದ್ದಾರೆ. ಪುಕ್ಕಟೆ ಕೇಳಿಲ್ಲ, ಸುಮ್ಮನೆ ಏನೋ ಒಂದು ಬಂತು, ಏ ಮೂರುವರೆ ಸಾವಿರ ಕೊಡ್ರೆ ಅಂತ ಹೇಳಲಿಲ್ಲ, ಲೆಕ್ಕಾಚಾರ ಮಾಡಿದ್ದಾರೆ. ಇನ್ನೂ ಜಾಸ್ತಿನೇ ಕೊಡ್ಬೇಕು. ಈಗ ಸುಭಾಷ್ ಸಿರು ಸಿರ್ಬೂರ್ ಅವ್ರು ಹೇಳಿದ್ರು, ಇನ್ನೂ ಜಾಸ್ತಿನೇ ಕೊಡ್ಬೇಕು, ಆದ್ರೂ ಮೂರುವರೆ ಸಾವಿರ ಕೇಳ್ತಾ ಇದ್ದೀವಿ ಅಂತನ್ನುವಂತದ್ದು ಹೇಳಿದ್ರು. ಅದಕ್ಕೂ ಮೀನಾ ಮೇಷ ಎಣಿಸ್ತಾರೆ, ಅದಕ್ಕೂ ಆಟ ಆಡ್ತಾ ಇದ್ದಾರೆ. ಇಂಥ ನಿರ್ಲಜ್ಜ ವ್ಯವಸ್ಥೆ, ಭ್ರಷ್ಟ ವ್ಯವಸ್ಥೆ, ದಿಕ್ಕೆಟ್ಟ ವ್ಯವಸ್ಥೆ, ಇಂಥ ಮಧ್ಯದಲ್ಲಿ ಪ್ರಾಮಾಣಿಕವಾಗಿ ಆ ಇಬ್ರು ನಾಯಕರು ನಿಮ್ಮನ್ನ ಒಗ್ಗೂಡಿಸಿ ಇಡೀ ಕರ್ನಾಟಕವನ್ನ ಅಲ್ಲಾಡಿಸ್ತಾ ಇದ್ದಾರಲ್ಲ, ನಾನು ಅಂಥ ಅಂಥ ನಾಯಕರಿಗೆ ಸಾವಿರ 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 ಪ್ರಣಾಮಗಳನ್ನು ಹೇಳ್ತಾ ಇದ್ದೇನೆ ನಾನು. ಬಂಧುಗಳೇ, ಹೋರಾಟ ಮಾಡಿ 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 ಎಪ್ಪತ್ತು ವರ್ಷ ಆಯ್ತು ನನಗೆ. ಇನ್ನೂವರೆಗೆ ನ್ಯಾಯ ಸಿಗುವಂತ ವ್ಯವಸ್ಥೆ ನಮ್ಮ ಸುತ್ತಮುತ್ತಲಲ್ಲಿ ಇಲ್ಲ. ಈಗ ನಾವು ಬಹಳ ಎಚ್ಚರಿಕೆಯಿಂದ ಇರ್ಬೇಕು. ನಾಯಕರ ಮೇಲೆ ವಿಶ್ವಾಸ ಇಡೆ.
ನಂಬರ್ ಹಾಕಪ್ಪ, ನಿಮ್ಮ ನಂಬರ್ ಹಾಕ್ರಿ.
ನಾಯಕರಂದ್ರೆ ಇವತ್ತು ನಮ್ಮನ್ನ ಒಟ್ಟುಗೂಡಿಸಿ ಇಡೀ ಕರ್ನಾಟಕ ರಾಜ್ಯವನ್ನ ನೋಡುವ ಹಾಗೆ ಮಾಡಿದಾರಲ್ಲ, ಆ ಗುರುಜಿ ಮತ್ತು ಪೂಜಾರಿ ಇಬ್ಬರ ಬಗ್ಗೆ ಪೂರ್ಣ ನಂಬಿಕೆ ಇಡ್ಬೇಕು.
ಒಂದು ರಿಂಗ್ ಮಾಡಿ ಕಟ್ ಮಾಡಬೇಡ್ರಿ. ಹೋಗು.
ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇಡ್ಬೇಕು. ಅವರ ಬಾವಿಗೆ ಬೀಳ ಅಂದ್ರೆ ಬೀಳ್ತೇವೆ ನಾವು, ಆದ್ರೆ ಅವ್ರು ಏನ್ ಹೇಳ್ತಾರೆ ಅದನ್ನ ಕೇಳ್ತೀವಿ ಅಂತ ಅನ್ನುವಂತ ವಿಶ್ವಾಸ ಇರಬೇಕು ವಿನಃ ಯಾವುದೇ ರಾಜಕಾರಣಿಗಳ ಮೇಲೆ ವಿಶ್ವಾಸ ಇಡಬೇಡ್ರಿ.
ಈ ಕಾರ್ಯಕ್ರಮ ಮುಗಿಯಂಗಿಲ್ಲ ಬೇಕಾದ್ರೆ ಬಂದು
ಬಹಳ ಚಲೋ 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 ಮಾತಾಡ್ತಾರ ಅವ್ರು.
ಕಬ್ಬಿನ ಕಾರ್ಯಕ್ರಮ ಮುಗಿದಿದ್ರಲ್ಲ ಬಂದು
ನಮಗೂ ಖುಷಿಯಾಗಿ ಹೊಡೆಯ ಚಪ್ಪಾಳಿ ಮಾಡೀರಿ.
ಅದು ಇದನ್ನ ತೀರ್ದಾಡ ನಮ್ಗೆ ದೊಡ್ಡ ಕ್ಯಾಮ್ರಾ ಐತ್ರಿ, ಇದು ಇಂಥದ್ದೊಂದ ಕ್ಯಾಮ್ರಾ ಐತ್ರಿ.
ನಮ್ಮಷ್ಟು ಮೂರ್ಖರು ಯಾರಿಲ್ಲ.
ಅವನ್ನ ಲೈವ್ ಹೆಂಗ್ ಇಡ್ಬೇಕು ಅನ್ನೋದು ಮಾಡ್ಬೇಕು.
ಮತ್ತ ಅಲ್ಲೇ ಬೀಳೋದು, ಅದೇ ತೆಗ್ನಾಗ ಬೀಳೋದು, ಯಾವ್ದು ಕೂಡಲೇ ಮತ್ತೆ ಓಹೋ ಬಿದ್ದೀವಲ್ಲಪ್ಪ ಅಂತ ಅನ್ನೋದು.
ಅವ್ನು ಸೆಟ್ಟಿಂಗ್ ಮಾಡಿ
ಯಾವುದೇ ರಾಜಕಾರಣಿಗಳ ಮಾತನ್ನ ಕೇಳದೆ ಇವತ್ತು ರೈತ ಹೋರಾಟಗಾರರ ನಾಯಕರ ವಿಶ್ವಾಸ ಇಟ್ಟು, ಸೊ ಅವ್ರ ಮೇಲೆ ಪೂರ್ಣ ನಂಬಿಕೆಯನ್ನಿಟ್ಟು ನಾವು ಇರಬೇಕು ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದೀನಿ.
ಯಾವ ರೀತಿ ನಾವು ಸೆಟ್ಟಿಂಗ್ ಮಾಡ್ಕೋಬೇಕು ಅನ್ನೋದು ಮಾತಾಡೋಣ. ನೀವು ಇರ್ತಲ್ರಿ, ನೀವು ಇರೋದಲ್ರಿ.
ನಮ್ಮನ್ನ ಹೊಡಿತಾರೆ.
ರಾಯಬಾಗ್ ಬರ್ತೀನಿ.
ಇವತ್ತು ವ್ಯವಸ್ಥೆ ಹೇಗಿದೆ ಅಂತಂದ್ರೆ, ಸಂಘಟನೆ ಆಯ್ತು ಅಂತಂದ್ರೆ ಅದನ್ನು ಹೊಡಿತಾರೆ. ಆಸೆ ತೋರಿಸಿ, ಬೆದರಿಕೆ ಹಾಕಿ, ದುಡ್ಡು ಕೊಟ್ಟು, ಸೂಟ್ ಕೇಸ್ ಮನೆ ಕಳಿಸಿ, ಎಲ್ಲಾ ರೀತಿಯ ಮಾಡ್ತಾರೆ, ಕೇಸ್ ಹಾಕ್ತಾರೆ. ಹಾಕಿ ನಮ್ಮ ಸಂಘಟನೆಯನ್ನ ಒಡೆಯುವಂತ ಕುತಂತ್ರಿಗಳಿದ್ದಾರೆ, ನೀಚರಿದ್ದಾರೆ. ಅದಕ್ಕೆ ಬಲಿಯಾಗೋದು ಬೇಡ, ಬಲಿಯಾಗೋದು ಬೇಡ. ನೋಡಿ, ರೈತ ಸಂಘನ್ನ ಒಡ ಒಡೆದು ಹಾಕಿದ್ರು, ಮಹಿಳಾ ಸಂಘವನ್ನ ಒಡೆದು ಹಾಕಿದ್ರು, ಕನ್ನಡ ಸಂಘವನ್ನ ಒಡೆದು ಹಾಕಿದ್ರು, ಹಿಂದೂ ಸಂಘಟನೆಗಳನ್ನು ಒಡೆದು ಹಾಕಿದ್ರು. ಒಡೆದು ತಮ್ಮದೇ ಆದಂತ ಒಂದು ರಾಜಕೀಯ ವ್ಯವಸ್ಥೆ ಒಳಗೆ ಅವರ ಹಿಡಿತವನ್ನು ತಮ್ಮಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಇವತ್ತು ಈ ಭಾಗದಲ್ಲಿ ಏನ್ ಕೂತಿದ್ದೀರಲ್ಲ ನೀವು, ಒಂದು ಏಳೆಂಟು ಜಿಲ್ಲೆಗಳಿಂದ ಬಂದಂತ ಎಲ್ಲಾ ರೈತರ ಒಗ್ಗು ಒಗ್ಗಟ್ಟನ್ನು ತೋರಿಸಿದಿರಲ್ಲ, ತಾಕತ್ತನ್ನು ತೋರಿಸಿದಿರಲ್ಲ, ಸಂಘಟನೆಯನ್ನು ತೋರಿಸಿದಿರಲ್ಲ. ರೈತರು ಅಂದ್ರೆ ಮಣ್ಣಿನಲ್ಲಿ ಹೇಗೆ ದುಡಿತೀವಿ ಹಾಗೆ ನಿಮಗೆ ಮಣ್ಣು ತಿನ್ಸಕ್ಕೂ ನಮ್ಮ ತಾಕತ್ತಿದೆ ಅಂತ ಅನ್ನುವಂತಹ ತೋರಿಸಿದಂತ ಗಂಡಗಲುಗಳು ಏನಿದಾರಲ್ಲ, ಇದನ್ನ ಕಾಪಾಡಿಕೊಂಡು ಹೋಗಬೇಕು ಅಂತನ್ನುವಂಥದ್ದು ಹೇಳ್ತೇನೆ ನಾನು. ಸೊ ಈ ಒಗ್ಗಟ್ಟನ್ನ, ನಾಯಕರ ಮೇಲೆ ಇರುವಂತಹ ವಿಶ್ವಾಸವನ್ನ ನೀವು ಕಾಪಾಡಿಕೊಂಡು ಹೋಗಬೇಕು. ನನಗೆ ಸಾಕಷ್ಟು ರೀತಿಯ ಅದರ ಅಧ್ಯಯನ ಸಂಬಂಧಪಟ್ಟಾಗಿ ನಾನು ಅಧ್ಯಯನ ಮಾಡಿಲ್ಲ, ಆದರೆ ನೀವು ಮೂರುವರೆ ಸಾವಿರ ಒಂದು ಟನ್ ಕೊಡಬೇಕು ಅಂತನ್ನುವಂಥದ್ದು ಏನು ಬೇಡಿಕೆ ಇಟ್ಟಿದ್ರೆ ಅದಕ್ಕೆ ನಮ್ಮ ಸಂಪೂರ್ಣವಾದಂತಹ ಬೆಂಬಲ ಇದೆ ಅಂತನ್ನುವಂಥದ್ದು ಇನ್ನೊಮ್ಮೆ ನಾನು ಹೇಳಿ.